ನಮಸ್ಕಾರ ಕನ್ನಡಿಗರಿಗೆ, ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನಿಲ್ಲ, ಒಂದು ಚಿಕ್ಕ ವಿಡಿಯೋ ಮಾಡ್ತಾ ಇದ್ವಿ. ನಮ್ಮ ಹಳ್ಳಿ ಸೊಗಡಿನ ಊಟ ಮತ್ತು ಬಡವರ ಊಟ ಫ್ರೆಂಡ್ಸ್. ಇದು ಏನಿಲ್ಲ, ಚಪಾತಿ ಮೊಟ್ಟೆ ಡ್ರೈ ಮಾಡಿದ್ದೀವಿ ಮನೆಯಲ್ಲೇ. ಹೋಟ್ಲಲ್ಲಿ ತೊಗೊಂಡ್ರೆ, ಮೊಟ್ಟೆ ಡ್ರೈ ತೊಗೊಂಡ್ರೆ, ಒಂದು ಮದ ಅಂಡಾ ಮೊಸರು ತೊಗೊಂಡ್ರೆ ನೂರ ಎಂಬತ್ತು ರೂಪಾಯಿ ತೊಗೊಳ್ತಾರೆ. ನಾವು ಮನೆಯಲ್ಲೇ ಸ್ಪೆಷಲ್ ಆಗಿ ನನಗೆ ನೋಡಿ ಮೊಟ್ಟೆ ಡ್ರೈ ಫ್ರೆಂಡ್ಸ್. ಯಾಕೆಂದರೆ ನಾನು ಭೋಜನ ಪ್ರಿಯ, ಆಮೇಲೆ ಫುಡ್ ಲವರ್ ಫ್ರೆಂಡ್ಸ್ ನಾನು. ನೋಡಿ, ಇದ್ರ ಜೊತೆ ಫ್ರೆಂಡ್ಸ್ ಚಪಾತಿ, ಈ ಚಪಾತಿ ಹಿಂಗೆ ಹಾಕೊಂಬಿಟ್ಟು ಫ್ರೆಂಡ್ಸ್ ಮೊಟ್ಟೆ ಡ್ರೈ ನೋಡಿ ಸಕ್ಕತ್ತಾಗಿರುತ್ತೆ ಟೇಸ್ಟು. ಏನಿಲ್ಲ, ಇದಕ್ಕೆ ಉಪ್ಪು, ಖಾರ, ಎಣ್ಣೆ, ಬೆಳ್ಳುಳ್ಳಿ, ಆಮೇಲೆ ಇದ್ರ ಜೊತೆ ಆನಿಯನ್ ಫ್ರೆಂಡ್ಸ್. ಇಲ್ಲಿ ನೋಡಿ ಆನಿಯನ್ ಇದೆ. ಇದ್ರ ಜೊತೆ ಮತ್ತೆ ಸಬ್ಜಿ ಪಲ್ಯ, ಅವರೆಕಾಯಿ ಪಲ್ಯ ನೋಡಿ. ಯಾಕೆಂದರೆ ಕಾಳುಗಳು ತಿಂದರೆ ಗಟ್ಟಿಯಾಗಿರ್ತೀವಿ ಫ್ರೆಂಡ್ಸ್. ಅವರೆಕಾಳು, ಹೆಸರು ಕಾಳು, ಬೇಳೆ, ಅಲಸಂದಿ ಕಾಳು ಏನೇ ತಿಂದರೂ ಫ್ರೆಂಡ್ಸ್ ತುಂಬ ಗಟ್ಟಿಯಾಗಿರ್ತೀವಿ. ಗಟ್ಟಿಯಾಗಿರೋ ಫುಡ್ ತಿನ್ನಬೇಕು. ದಯವಿಟ್ಟು ನೀವು ನಿಮ್ಮ ಮನೇಲಿ ಜಾಸ್ತಿ ಹೆಸರು ಕಾಳು, ಹುರುಳಿಕಾಳು, ಅಲಸಂದಿ ಕಾಳು, ಮೆಟ್ಟಿಗೆ ಕಾಳು ಎಲ್ಲ ತಿನ್ನಿರಿ. ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಿ. ಎಲ್ಲ ಆರೋಗ್ಯ ನಮ್ಮ ಕೈಯಲ್ಲಿದೆ, ಅವ್ರವ್ರ ಭವಿಷ್ಯ ಅವ್ರ ಕೈಯಲ್ಲಿದೆ ಅಂತ ಹೇಳ್ತಾರೆ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ಅದಕ್ಕೆ ಹೋಟ್ಲಲ್ಲಿ ತಿನ್ನಬೇಡಿ ಜಾಸ್ತಿ, ಯಾಕೆಂದರೆ ಸೋಡಾ ಪುಡಿ ಹಾಕಿರ್ತಾರೆ, ಟೇಸ್ಟಿಂಗ್ ಪೌಡರ್ ಇರುತ್ತೆ. ಮನೆಯಲ್ಲೇ ಶುದ್ಧವಾದ ಆಹಾರ ಹಾಕ್ಕೊಂಡು ಇಲ್ಲಿ ನೋಡಿ, ಇದು ಶೇಂಗಾ ಚಟ್ನಿ, ನಮ್ಮ ಉತ್ತರ ಕನ್ನಡ ಸ್ಟೈಲ್ ಶೇಂಗಾ ಚಟ್ನಿ ನಮ್ಮ ಊಟದಲ್ಲಿ ಇರಲೇಬೇಕು ಫ್ರೆಂಡ್ಸ್. ಶೇಂಗಾ ಚಟ್ನಿ ಶೇಂಗಾ ಚಟ್ನಿ ಬೇಕೇ ಬೇಕು. ಆಮೇಲೆ ಇವಾಗ ಮೊಟ್ಟೆ, ನನಗೆ ಮೊಟ್ಟೆ ಡ್ರೈ, ನನ್ನ ಮಗಳಿಗೆ ಮಗಳದಿಲ್ಲಿದೆ. ಹಾಯ್ ಮಾಡಮ್ಮ, ಹಾಯ್ ಕನ್ನಡಿಗರಿಗೆ ನಮಸ್ಕಾರ ಮಾಡು. ಹಾಂ, ಇವಾಗ ನಮ್ಮ ಚಿಕ್ಕ ಕುಟುಂಬ, ಚೊಕ್ಕ ಕುಟುಂಬ ನಮ್ಮದು. ಚಿಕ್ಕ ಕುಟುಂಬ ಎಲ್ಲ ಊಟ ಮಾಡ್ತೀವಿ ಫ್ರೆಂಡ್ಸ್. ಇವಾಗ ನೀವು ನೋಡಿ ಊಟ ಹೇಗೆ ಮಾಡ್ತೀವಿ ಅಂತ.
ಸ್ಟಾರ್ಟ್.
ಏನು ತಿಂತಿ ಕಣೆ, ಫಸ್ಟ್ ಊಟ ಹಾಕು, ನನಗೆ ಹಸುವಾಗಿದೆ, ದಣ್ಕೊಂಬಂದಿದ್ದೀನಿ. ಏನಮ್ಮ ನೀನು ಆಮೇಲೆ ತಿನ್ನುವಂತಂತೆ ತಾಯಿ ಭುವನೇಶ್ವರಿ, ಫಸ್ಟ್ ಊಟ ಹಾಕು, ನನಗೆ ಹಸುವಾಗ ತುಂಬ ಹಸುವಾಗ್ತಾ ಇದೆ. ನೋಡಿ ಫಸ್ಟ್ ದಣ್ಕೊಂಬಂದು ನಾನು ಬೆಳಗ್ಗೆ ಮೂರುವರೆಗೆ ಹೋಗ್ಬಿಟ್ಟು ಇವಾಗ ಬಂದಿದ್ದೀನಿ. ಇವ್ರು ನೋಡಿ ಆರಾಮಾಗಿ ಎತ್ಕೊಂಡು ಮತ್ತೆ ಊಟ ಇವಾಗ ಫಸ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಗಂಡ, ಪತಿನೇ ದೇವ ದೇವರು.
ಸರಿ ಬಿಡ್ರಿ, ಹಾಕಿದ್ದೀನಿ ಇವಾಗ. ಯಾಕೆ ಬೈತೀರಾ?
ಏನಮ್ಮ ಬೈತಾ ಇಲ್ಲ ರೀ, ಹೇಳ್ತಾ ಇದ್ದೀನಿ ರೀ, ಕೂಲಾಗಿದ್ದೀನಿ ಭಾಗ್ಯ.
ಕೂಲ್ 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 ಕೂಲ್. ಹಾಕಿದ್ದೀನಿ ನೋಡ್ರಿ ಚಪಾತಿ. ಏನೋ ಸ್ವಲ್ಪ ಪಲ್ಯ ಹಾಕ್ಲಾ?
ಸ್ವಲ್ಪ ಹಾಕಲಿ, ಸ್ವಲ್ಪ.
ಮತ್ತುಣ್ಣು ಹೊಟ್ಟೆ ಹಶ್ವಾಗಿದೆ ಅಲ್ಲ, ನನಗೆ ಹಾಕೊಳಕ ಬಿಡ್ತಾ ಇಲ್ಲ. ಹಾಕೊಂಡು
ಹಗ್ಲು ಹೊಡೆದ್ರೆ ಮಗ್ಲಕ್ಕೆ ಬರ್ತೀನಿ ನೋಡು ಮತ್ತೆ.
ಅದು ಹೆಂಗದ ಹೇಳದು?
ಫ್ರೆಂಡ್ಸ್ ಊಟ
ಸೂಪರ್ ಆಗಿದ್ಯಾ?
ಹ್ಞೂ ನೋಡಿ ಫ್ರೆಂಡ್ಸ್, ಊಟ ಮಾಡ್ತಾ ಇದ್ದೀನಿ.
ಹಾಂ,
ಫ್ರೆಂಡ್ಸ್, ಊಟ ಮಾಡ್ತಾ ಇದ್ದೀವಿ ಎಲ್ಲರೂ. ನಮ್ಮ ಪಾಪುಗೂ ಮೊಟ್ಟೆ ಅಂದರೆ ತುಂಬ ಇಷ್ಟ, ನಮ್ಮ ಸುಂಟಮ್ಮರಿಗೆ.
ಅವಳಿಗೆ ಈ ಥರ ಡ್ರೈ ಮಾಡಿಲ್ಲ ನೋಡಿ, ಕುದಿಸಿರೋದು ಮೊಟ್ಟೆ.
ಹ್ಞೂ
ನಾನು ಒಂದು ಸ್ವಲ್ಪ ಸೈಡಿಗೆ ಹಾಕೊತಾ ಇದ್ದೀನಿ.
ಹಾಂ
ಇದನ್ನು ನಮ್ಮ ಯಜಮಾನ್ರದೆ.
ಫ್ರೆಂಡ್ಸ್, ಈರುಳ್ಳಿ ನಮ್ಮ ಫೇವ್ರೇಟ್. ಈರುಳ್ಳಿ ಅಂದರೆ ಈರುಳ್ಳಿ ಬೇಕೇ ಬೇಕು ನಮಗೆ. ಇಲ್ಲ, ಈ ವಿಡಿಯೋ ಭರ್ಜರಿ ಊಟ ನಮ್ಮದು. ಆಮೇಲೆ ಫುಡ್ ಲವರ್ ನಾನು. ಆರೋಗ್ಯ ಭಾಗ್ಯ.
ಇಟ್ಕೊಳ್ಳ ಮುಗಿತಾ ಮೊಟ್ಟೆ?
ಊಟ ಚೆನ್ನಾಗಿ ಮಾಡೋಣ, ಒಳ್ಳೆ ಊಟ ತಿನ್ನೋ. ಈ ವಯಸ್ಸಲ್ಲಿ ಚೆನ್ನಾಗಿ ಊಟ ತಿಂದು ಮುಂದೆ ಗಟ್ಟಿಯಾಗಿರ್ತೀವಿ. ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ ಅಂತ ಹೇಳ್ತೀನಿ. Thank you friends. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಫಾಲೋ ಮಾಡಿ. ಬಡವರು ಬಂದು ಊಟ ಫ್ರೆಂಡ್ಸ್ ಇದು. ಆ, ಚಪಾತಿ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಮನೆಯಲ್ಲೇ ತಯಾರು ಮಾಡಿರೋದು ಶುದ್ಧವಾದ ಪರಿಶುದ್ಧವಾದ ಆಹಾರ ಫುಡ್. ಮನೆಯಲ್ಲೇ ತಿನ್ನಿರಿ, ಮನೆಯಲ್ಲೇ ತಯಾರು ಮಾಡಿರಿ ಅಂತ ಹೇಳ್ತೀನಿ. ಆ, ಆರೋಗ್ಯವನ್ನು ಚೆನ್ನಾಗಿದ್ರೆ ಆರೋಗ್ಯ ಮೇನ್.
ಹಾಂ,
ಏನೇ ಎಷ್ಟು ದುಡ್ಡು ಬೇಕಾದರೂ ಏನಾದರೂ ಮಾಡ್ಬೋದು ಫ್ರೆಂಡ್ಸ್.
ಏನದು?
ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೇಕಂದ್ರೆ ಮನೆ ಊಟನೇ ಮಾಡಿ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. Thank you friends, have nice day, bye bye.